ಜಾತಿ ಗಣತಿ ಅವು ಏನು ವರ್ಗಗಳು ಮಾಡ್ಯಾರಲ್ಲ, ಕ್ರಿಶ್ಚಿಯನ್ ಕುರುಬ, ಕ್ರಿಶ್ಚಿಯನ್ ಲಿಂಗಾಯತ, ಕ್ರಿಶ್ಚಿಯನ್ ಒಕ್ಕಲಿಗ, ಎಲ್ಲ ವ್ಯವಸ್ಥಿತವಾಗಿ ಸೋನಿಯಾ ಗಾಂಧಿ ಕೊಟ್ಟಂಥ ಹೊಸ ಹೊಸ ನಾಮಂ ಇದು. ಸೋನಿಯಾ ಗಾಂಧಿ ಇಡೀ ಭಾರತವನ್ನು ಕ್ರಿಶ್ಚಿಯನ್ ರಾಷ್ಟ್ರ ಮಾಡ್ಬೇಕತ್ತಾರೆ, ಕೆಲವೊಂದು ಮಂದಿ ಮುಸ್ಲಿಂ ರಾಷ್ಟ್ರ ಮಾಡ್ಬೇಕತ್ತಾರೆ. ಇದರ ಸಂಚಿನ ಹಿನ್ನೆಲೆಯಲ್ಲಿ ಇವತ್ತು ಏನು ಈ ರೀತಿಯ ಒಂದು ಜಾತಿ ವರ್ಗೀಕರಣ ಮಾಡ್ಯಾರ. ಅವು ನಮ್ಮ ದೇಶನಾಗನೇ ಇಲ್ಲ ಆ ಜಾತಿಗಳು, ಭಾರತದಾಗೂ ಇಲ್ಲ, ವಿಶ್ವದಾಗೂ ಇಲ್ಲ. ಕೇವಲ ಸೋನಿಯಾ ಗಾಂಧಿಯ ಒಂದು ನಿರ್ದೇಶನ ಮೇರೆಗೆ ಸಿದ್ದರಾಮಯ್ಯನವರು ಇಂಥ ಅತ್ಯಂತ ಕೀಳು ಮಟ್ಟದ ಒಂದು ವ್ಯವಸ್ಥೆಯನ್ನು ರಾಜ್ಯದಲ್ಲಿ ಮಾಡ್ಯಾರ. ಈಗಾಗಲೇ ಅವ್ರ ಸಚಿವ ಸಂಪುಟದಲ್ಲಿ ಸಾಕಷ್ಟು ಗೊಂದಲ ಆಗಿದೆ. ಸಿದ್ದರಾಮಯ್ಯನವರು ಇದನ್ನೆಲ್ಲ ಕೈ ಬಿಟ್ಟು ಜಾತಿ ಈಗೇನು ಇದು ಮಾಡ್ಬೇಕತ್ತಾರ ಅದನ್ನೆಲ್ಲ ಕೈ ಬಿಟ್ಟು ಇನ್ನೊಮ್ಮೆ ಎಲ್ಲನೂ ಕೇಂದ್ರ ಸರ್ಕಾರ ಹೆಂಗಾದ್ರೂ ಈಗ ಮಾಡೋದಿದೆ. ಕೇಂದ್ರ ಸರ್ಕಾರಕ್ಕೆ ಅಧಿಕಾರ ಇದೆ, ಇವ್ರಿಗೆ ಅಧಿಕಾರ ಇಲ್ಲ. ಸುಮ್ಮನೆ ರಾಜ್ಯದ ಜನರನ್ನು ತಪ್ಪು ಹಾದಿಗೆಳಿಲಿಕ್ಕೆ ಇಲ್ಲಿ ಲಿಂಗಾಯತರು ಕಡಿಮೆ ಇದ್ದಾರೆ, ಒಕ್ಕಲಿಗರು ಕಡಿಮೆ ಇದ್ದಾರೆ ಅದು ತೋರಿಸುವ ಅಲ್ಪಸಂಖ್ಯಾತ.
ಸುಪ್ರೀಂ ಕೋರ್ಟಲ್ಲೂ ವಜಾ ಆಯ್ತು ಸರ್ ಅದು.
ನೋಡಿ, ಇದು ಧಾರ್ಮಿಕ ಮನೋಭಾವನೆಗೆ ಸಂಬಂಧಪಟ್ಟಿದ್ದು. ಕೋರ್ಟಿಗೆ ಹೋಗಿದ್ದು ತಪ್ಪು, ಹೋಗಬಾರ್ದಾಗಿತ್ತು. ಕೋರ್ಟಿಗೆ ಅದಕ್ಕೆ ಹೋಗ್ಬೇಕು? ಕೋರ್ಟ್ನಾಗ ಪ್ರಶ್ನೆ ಮಾಡಬಾರ್ದಾಗಿತ್ತು, ಮಾಡ್ಯಾರ, ಅದು ತಪ್ಪು.
ಹಾಂ ಸರ್, ನಿನ್ನೆ ಹೇಳ್ತಾರೆ ಸರ್.